ಬನ್ನಿ, ಮುಂದಕ್ಕೆ ಬನ್ನಿ, ಒಂದೇ ಜಾಗ ಬೇಡ, ಮುಂದಕ್ಕೆ ಬನ್ನಿ ಸರ್. ಯಜಮಾನ.
ಡಿ.ಕೆ. ಶಿವಕುಮಾರ್ ಸಹೋದರಿಗೆ ಮತ್ತೆ ಸಿದ್ದರಾಮಯ್ಯನವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ಇವರಿಗೆ ಯಾರು ರಾಹುಲ್ ಗಾಂಧಿ ಅವರಿಗೆ. ಯಾಕೆಂದ್ರೆ ಜನಾದೇಶ ನಮ್ಮ ತಾಲೂಕು ಚನ್ನಪಟ್ಟಣ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಹೊರಗಡೆ ತಂದಂತ ಒಂದು ಅಭ್ಯರ್ಥಿ ಇಲ್ಲಿ ಸೋಲಿಸಿ ಕಳಿಸಿದ್ದಾರೆ. ಇಲ್ಲಿ ಲೋಕಲ್ ಆಗಿ ನಮ್ಮ ಯೋಗೇಶ್ವರು ಇಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿರೋದ್ರಿಂದ ಅವರಿಗೆ ಗೆಲುವು ಜನರು ಆದೇಶ ಮಾಡಿದ್ದಾರೆ. ಈ ಆದೇಶನ ಇನ್ ಮುಂದೆ ಯೋಗೇಶ್ ಅರ್ಥ ಮಾಡಿಕೊಂಡು ಈ ತಾಲೂಕಿಗೆ ಮತ್ತು ನೀರಾವರಿಗೆ ಹೆಚ್ಚು ಒತ್ತು ಕೊಟ್ಟುಕೊಂಡು ಇನ್ನ ಬಡ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಯೋಗೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಇನ್ ಮುಂದೆ ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗುತ್ತದೆ, ದೇಶದಲ್ಲಿ ಬಲಿಷ್ಠವಾಗ್ತದೆ. ಇನ್ ಮುಂದೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಖರ್ಗೆ ಅವರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಡಿ.ಕೆ. ಸಹೋದರರ ನೇತೃತ್ವದಲ್ಲಿ ಯೋಗೇಶ್ವರ್ ಅವರು ಅಧಿಕ ಪೂರ್ವ ಅತ್ಯಧಿಕ ಮತಗಳಿಂದ ಗೆದ್ದಿದ್ದಾರೆ. ಅವರು ಹೇಳಿದ್ರು, ನಾನು 25,000ದಿಂದ 30,000 ಗೆಲ್ತೀನಿ ಅಂತ ಹೇಳಿದ್ರು. 3 ದಿನ ಹಿಂದೆ ನಿಮ್ಮ ಮೀಡಿಯಾಕ್ಕೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆ ಪ್ರಕಾರ ಅವ್ರ ಮಾತು ನಿಜವಾಗಿದೆ. ಇನ್ ಮುಂದೆ ಯೋಗೇಶ್ವರ್ ಈ ತಾಲೂಕಿಗೆ ಒಳ್ಳೆ ಕೆಲಸ ಮಾಡ್ಲಿ ಅಂತ ನಾನು ಯೋಗೇಶ್ವರ ಪ್ರಾರ್ಥನೆ ಮಾಡ್ತಾ ಈ ತಾಲೂಕಿನ ಜನಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಯೋಗೇಶ್ವರಿಗೆ ಓಟ್ ಕೊಟ್ಟಿದ್ರಿಂದ, ಕಾಂಗ್ರೆಸ್ ಪಕ್ಷದ ಬೆಂಬಲಿಸೋದ್ರಿಂದ, ಅದರಲ್ಲೂ ಸ್ತ್ರೀ ಮತಗಳು, ಸ್ತ್ರೀ ಶಕ್ತಿ ಮತಗಳು, ಮಹಿಳಾ ಮತಗಳು ಹೆಚ್ಚಿನದಾಗಿ ಯೋಗೇಶ್ವರ್ಗೆ ವರದಾನವಾಗಿದೆ. ಯಾಕೆಂದ್ರೆ ಸರ್ಕಾರ ಕೊಟ್ಟಂತ ಅನುದಾನ, ಫ್ರೀ ಬಸ್ಸು, 2,000 ಕೊಡ್ತಾ ಇರುವಂತ ಒಂದು ಇದು, ಮತ್ತೆ ಅಕ್ಕಿಗೆ ದುಡ್ಡು ಕೊಡ್ತಾ ಇರುವಂತದ್ದು, ಮತ್ತೆ ಯುವ ನಿಧಿ, ಇವೆಲ್ಲ ಸೇರಿ 5ಕ್ಕೆ 5 ಗ್ಯಾರಂಟಿನ ಸರ್ಕಾರ ಕೊಟ್ಟಿರೋದ್ರಿಂದ ಈ ಒಂದು ಗೆಲುವು ಅಭೂತಪೂರ್ವವಾಗಿದೆ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ.
5ಕ್ಕೆ 5
ಅದಾದ್ರೆ ಮುಸ್ಲಿಂ ಮತಗಳು ನಮ್ಗೆ ಈ ಸಲ ಭಾರಿ ಅಂತರದ ಕೈ ನೀಡಿವೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಚನ್ನಪಟ್ಟಣ ತಾಲೂಕಿನ ಪರವಾಗಿ, ಯೋಗೇಶ್ವರ್ ಪರವಾಗಿ, ಡಿ.ಕೆ. ಶಿವ ಸಹೋದರ ಪರವಾಗಿ ಸಿಹಿ ವಿತರಣೆ ಮಾಡ್ತಾ ಇದೀವಿ. ಇನ್ ಮುಂದೆ ತಾಲೂಕು ಒಳ್ಳೆ ಕೆಲಸ ಆಗ್ಬೇಕು. ಇಷ್ಟೇ ಅಲ್ಲ, ನಾವು ಸ್ವೀಟ್ ಹಂಚ್ಬಿಟ್ರೆ ಒಳ್ಳೇದಲ್ಲ. ಸ್ವೀಟ್ ಹಂಚು ತಕ್ಕಾಗಿ ಯೋಗೇಶ್ವರ್ ಅವರು ಈ ಬಡ ಜನತೆಯ ಕೈ ಹಿಡಿಬೇಕು, ತಾಲೂಕಿನ ನೀರಾವರಿನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಮಂಗಳವಾರಪೇಟೆ 2ನೇ ವಾರ್ಡು, ನಾನೊಬ್ಬ ನಾಮಿನಿ ನಗರಸಭಾ ಸದಸ್ಯ, ನನ್ನ ಹೆಸರು ತಿಮ್ಮರಾಜು ಅಂತೇಳಿ.
ಚೆನ್ನಾಗಿ ಯೋಗೇಶಣ್ಣ ಗೆದ್ದವ್ರೆ, ಇಂಥವ್ರ ಇದ್ರೆ ನಮ್ಗೆ ಮುಂದೆನೂ ಒಳ್ಳೇದೇ ಆಯ್ತಾರೆ. ಬಸ್ ಸ್ಟ್ಯಾಂಡ್ ಆಯ್ತು, ಕೋರ್ಟ್ ಆಯ್ತು, ಹಳೆ ಬಸ್ ಸ್ಟ್ಯಾಂಡ್
ಬರುವ ಬರುವ.
ಕೆಲಸ ಮಾಡಬೇಕು. ತಗಿಚ್ಕೆರೆಗೆ ಹೋದ್ರು ಮಲಿಂಗಣ್ಣ ಇರ್ತಾರೆ, ನಡಿ ಮನೆಗೆ ಅಂತಾರೆ. ಯೋಗೇಶ್ ಅಣ್ಣವ್ರು ಗೆಲ್ಸಿದೀವಿ ಹಳೆ ಬಸ್ ಸ್ಟ್ಯಾಂಡ್.
ಇವಾಗ
ನಮ್ಮ ಹೆಣ್ಣೆಂಗಸರುಗಳು ಗೆಲ್ಸವ್ರಲ್ಲ, ಅವ್ರಿಗೆ ಕೈ ಮುಗಿಬೇಕು ನಾವು. ಗೃಹಲಕ್ಷ್ಮಿ ಯೋಜನೆ ಕೈ ಹಿಡ್ದದ.
ನಮ್ಗೆ ಹೇಗೆ ಬರ್ಬೇಕು ಅಂತ ನಾವ್ ಅಷ್ಟೇ ಇದ್ ಮಾಡ್ತಿದ್ದೋ. ಇವತ್ತು ಬಂದವ್ರೆ, ನಮ್ಗೆ ಏನ್ ಉಪಕಾರ ಮಾಡ್ಬೇಕು, ಮನೆಗೋ ಲೋನ್ಗೋ ಇಲ್ಲ ಖಾತೆಗೋ ಏನ್ ನಾವ್ ಉಪಕಾರ ಮಾಡ್ಬೇಕೋ ನಮಗ್ ಮಾಡ್ಕೊಡ್ಬೇಕು.
ಫ್ರೀ ಬಸ್ ಎಷ್ಟು ಉಪಯೋಗ ಆಗಿದೆ?
ಬಡ ಜನರ ಪರ ಧ್ವನಿ ಎತ್ತಬೇಕು.
ಆ?
Free bus.
Free bus ಆಗದೆ ದುಡ್ಡು ಇದು 2000 ರೂಪಾಯಿ ಕೊಟ್ಟವ್ರೆ ನಮ್ಗೆ.
ಫೋನ್ ಮಾಡ್ಬಿಟ್ಟು
ಗ್ಯಾರಂಟಿ ಯೋಜನೆಗಳು ಎಲ್ಲ ಒಂದ್ ಕೈ ಹಿಡಿದಿದೆ.
ಆಮೇಲೆ ನಮ್ಗೆ ಉಪಯೋಗ ಆಗಿರುವಕ್ಕೆ ಅವ್ರಿಗೆ ಮುಂದಕ್ಕೆ ಬರ್ಸಿದೀವಿ. ನಾವೇನ್ ಬರ್ಸ್ಲಿಲ್ಲ ಅಂತ ಅವ್ರು ಗೆಲ್ಬೇಕು ಅಂತ ನಾವು ಕಾಯ್ತಾ ಇದ್ದೋ ಅಲ್ಲಪ್ಪ. ಹಾ, ಅಷ್ಟೇ.